ನರೇಂದ್ರ ಮೋದಿ ಅವರು ಯಾತ್ರಲ್ಲಿ ತಿರುಗಾಡ್ತಾರೆ? ಹಾಂ, ಯಾತ್ರಲ್ಲಿ ತಿರುಗಾಡ್ತಾರಪ್ಪ? ಹೇಳಯ್ಯ ನೀನು,
ನರೇಂದ್ರ ಮೋದಿ ಅವರು ಯಾವ ಥರ ತಿರುಗಾಡ್ತಾರೆ ಅಂತಾರೆ.
ಯಾತ್ರಲ್ಲಿ ತಿರುಗಾಡ್ತಾರೆ ಹೇಳ್ರಿ. ಹಾಂ, ಅದನ್ನ ಆ ಪ್ರಶ್ನೆ ಕೇಳಿ ಅವ್ರಿಗೆ, BJP ಅವ್ರಿಗೆ. Please ask that question to BJP people. Please ask this question to BJP people. Narendra ಮೋದಿಯವರು ಯಾವ ವಿಮಾನದಲ್ಲಿ ತಿರುಗಾಡ್ತಾರೆ?
60 ಸೀಟರ್ ಇರುತ್ತೆ ಸರ್ ಅದು, 60 ಸೀಟರ್ಸ್.
ಹಾಂ, ಒಬ್ಬರೇ ತಿರುಗಾಡ್ತಾರಲ್ಲ, ಯಾಕೆ ಹೇಗೆ ತಿರುಗಾಡ್ತಾರೆ? ಕೋವಿಡ್ mysuru ಇನಲ್ಲಿ 6 ಜನರಿಗೆ ಇವತ್ತಿನವರೆಗೆ ರಿಪೋರ್ಟ್ ಆಗಿದೆ. ಈಗ ಯಾರೂ ಕೂಡ ಭಯ ಪಡಬೇಕಾದಂಥ, ಆತಂಕ ಪಡಬೇಕಾದಂಥ ಪರಿಸ್ಥಿತಿ ಇಲ್ಲ. ಆದರೆ ಎಚ್ಚರಿಕೆಯಿಂದ ಇರಬೇಕಾಗಿರ್ತಕ್ಕಂಥದ್ದು ಅತ್ಯಂತ ಅವಶ್ಯ. ಎಲ್ಲಿ ಜನಸಂದಣಿ ಇದೆ, ಜನಸಂಪರ್ಕ ಜಾಸ್ತಿ ಮಾಡ್ತಾರೆ, ಅವರು ಮಾಸ್ಕ್ ಹಾಕಬೇಕು ಅಂತ ಹೇಳಿ. ಇಂಡಿಯಾದವ್ರು ಯಾರನ್ನ ತೀರ್ಮಾನ ಮಾಡ್ತಾರೆ ಅದನ್ನು ನೋಡೋಣ ಆಮೇಲೆ ಮುಂದೆ. ಇನ್ನೂ ಚುನಾವಣೆಯೇ ಆಗಿಲ್ವಲ್ಲ,
ನಮ್ಮ ಕರ್ನಾಟಕದವರೇ ಖರ್ಗೆ ಅವರು, ನಿಮ್ಮ ಅಭಿಪ್ರಾಯ ಏನು?
ಈಗ ಇನ್ನೂ ತೀರ್ಮಾನ ಆಗಿಲ್ಲ ರೀ. ಅದು ಇಂಡಿಯಾದಲ್ಲಿ ತೀರ್ಮಾನ ಆಗಬೇಕು.
ಡೆಲ್ಲಿ ಪ್ರಯಾಣ ಯಾವ ಥರ ಇತ್ತು ಸರ್? ಪ್ರೈಮ್ ಮಿನಿಸ್ಟರ್ ಮೀಟ್ ಮಾಡಿದ್ರಿ ಬಹಳ ದಿನದ ನಂತರ, ಅವ್ರ ರೆಸ್ಪಾನ್ಸ್ ಹೇಗಿತ್ತು?
ಚೆನ್ನಾಗಿತ್ತು, ರೆಸ್ಪಾನ್ಸ್ ವಾಸ್ ಗುಡ್ ಆ್ಯಂಡ್ ಭಾಳ ಸಮಾಧಾನದಿಂದ ಕೇಳಿದ್ರು. ಎಲ್ಲ ಎಕ್ಸ್ಪ್ಲೇನ್ ಮಾಡಿದೆ, ಕರ್ನಾಟಕದಲ್ಲಿರ್ತಕ್ಕಂಥ ಡ್ರಾಟ್ ಸಿಚುಯೇಷನ್ ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿದೆ.
When are you expecting sir relief? When are you expecting from him?
ನೋಡೋಣ, ಈಗೆಲ್ಲ ಹೇಳಿದ್ದೀವಿ. ಇವತ್ತು 23 ಅಲ್ಲ,
22.
22 ಅಲ್ಲ, 22 ಅಲ್ಲ ಇವತ್ತು. ನಾಳೆ ಮೀಟಿಂಗ್ ಮಾಡ್ತಾರೆ, ನಾಳೆ ಮೀಟಿಂಗ್ ಮಾಡ್ತೀವಿ ಅಂತ ಹೇಳಿದ್ರು.
ಹಾಂ, ಅಲ್ಲ, ಅವ್ರು ಕನ್ವಿನ್ಸ್ ಆದ್ರೆ ಸರ್ ನೀವು ಕೊಟ್ಟಿರೋ ರಿಪೋರ್ಟ್ ಬಗ್ಗೆ?
ಈಗ ಕನ್ವಿನ್ಸ್ ಆಗ್ತಾರೆ ಅಂತ ಹೆಂಗೆ ಗೊತ್ತಾಗೋದು? ಕನ್ವಿನ್ಸ್ ಅಂತ ಹೇಳಿದ್ರ ಹೇಳೋಕ್ಕಾಗತ್ತ ಅವರು? I am convinced ಅಂತ ಹೇಳೋಕ್ಕಾಗತ್ತ?
ಅಲ್ಲಲ್ಲ, ಪಾಸಿಟಿವ್ ರೆಸ್ಪಾನ್ಸ್ ಇತ್ತ ಅಂತ, ಪಾಸಿಟಿವ್ ಆಗಿತ್ತ ರೆಸ್ಪಾನ್ಸ್?
ನಾವು ಹೇಳೋದು ಎಲ್ಲ ಹೇಳಿದ್ದೀವಿ, ಅವರು ಕೇಳಿದ್ದಾರೆ. ಪ್ರೈಮ್ ಮಿನಿಸ್ಟರ್ನು ಭೇಟಿ ಮಾಡಿದ್ದೀನಿ, ಜೊತೆಗೆ ಅಮಿತ್ ಶಾನು ಭೇಟಿ ಮಾಡಿದ್ದೀನಿ. Because Amit Shah is the chairman of the high level committee. ಅವ್ರ ಕಮಿಟಿನಲ್ಲೇ ತೀರ್ಮಾನ ಆಗೋದು, ಅದು ಹೇಳಿದ್ದೀನಿ. ಜೊತೆಗೆ ಮಹದಾಯಿ ಬಗ್ಗೆ ಚರ್ಚೆ ಮಾಡಿದ್ದೀನಿ ಪ್ರೈಮ್ ಮಿನಿಸ್ಟರ್ ಜೊತೆ. ಇದು ಮೇಕೆದಾಟು ಬಗ್ಗೆ ಚರ್ಚೆ ಮಾಡಿದ್ದೀನಿ, ಅಪ್ಪರ್ ಭದ್ರಾ ಬಗ್ಗೆ ಕೂಡ ಚರ್ಚೆ ಮಾಡಿದ್ದೀನಿ. ಆಮೇಲೆ ನಾವು ಬರಗಾಲ ಇರೋದ್ರಿಂದ ಈಗ 100 ದಿನ ಮಹಾತ್ಮ ಗಾಂಧಿ ನರೇಗಾದಲ್ಲಿ ಇದು ಕೊಡ್ತೀವಲ್ಲ, ಕೂಲಿ ಕೊಡ್ತೀವಲ್ಲ, ಕೆಲಸ ಕೊಡ್ತೀವಲ್ಲ, ಅದು 150 ದಿನ ಮಾಡಬೇಕು ಅಂತ ಪತ್ರ ಬರೆದಿದ್ದೀನಿ. ಅದು ಕೂಡಲೇ ಕೊಡಿ ಅಂತ ಹೇಳಿದ್ದೀನಿ.
ಸೊ ಪ್ರೈಮ್ ಮಿನಿಸ್ಟರ್ ಏನು ಹೇಳಿದ್ರು ಅಂತಂದರೆ, ನಾನು ಸಂಬಂಧಪಟ್ಟಂಥ ಅಮಿತ್ ಶಾ ಅವ್ರ ಜೊತೆಯಲ್ಲಿ ಬೇರೆಯವ್ರ ಜೊತೆ ಮಾತಾಡ್ತೀನಿ ಅಂತ ಹೇಳಿದ್ರು.
ಸರ್, ಈಗ
ಮೇಕೆದಾಟು ಬಗ್ಗೆ ಏನು ರೆಸ್ಪಾನ್ಸ್ ಇತ್ತು ಸರ್?
ಮಾತಾಡ್ತೀನಿ ಅಂತ ಹೇಳಿದ್ರು.
ಸರ್, ಕೋವಿಡ್ ವಿಚಾರದಲ್ಲಿ ಚಿಕ್ಕಮಗಳೂರು ಈಗ ಕೆಲವೊಂದಿಷ್ಟು ಪ್ರವಾಸಿ ತಾಣಗಳು ಬಂದ್ ಆಗ್ತಾ ಇದೆ. ಮೈಸೂರಿನ ವಿಚಾರದಲ್ಲಿ ಏನೋ ಚರ್ಚೆ ಮಾಡ್ತಾ ಇದೆ ಕೋವಿಡ್
ಏನು ಕೋವಿಡ್ ಮೈಸೂರಿನಲ್ಲಿ 6 ಜನರಿಗೆ ಇವತ್ತಿನವರೆಗೆ ರಿಪೋರ್ಟ್ ಆಗಿದೆ. ಅವರೆಲ್ಲರೂ ಕೂಡ ಪಾಸಿಟಿವ್ ಬಂದಿರತಕ್ಕಂಥವ್ರು. ಅವರು ಬೇರೆ ಅಸೋಸಿಯೇಟೆಡ್ ಡಿಸೀಸ್ಗಳಿರ್ತಕ್ಕಂಥವ್ರು, kidney problem, heart problem, lung problem, diabetic ಇರ್ತಕ್ಕಂಥವ್ರು, ಈ ಥರದವರು.
Diabetes.
ಸರ್ ಇಯರ್ ಎಂಡಲ್ಲಿ ಸರ್,
ಪ್ರವಾಸಿ ತಾಣಗಳನ್ನ ಬಂದ್ ಮಾಡುವಂತ ಅವಶ್ಯಕತೆ ಏನಾದ್ರು ಇದೆಯಾ ಅಂತ ಸರ್? ರಾಜ್ಯದಲ್ಲಿ ಪ್ರವಾಸಿ ತಾಣಗಳು ಸರ್,
ಯಾಕಂದ್ರೆ ಇಯರ್ ಎಂಡ್ ಇರೋದ್ರಿಂದ
ನಾನು
ಕೇರಳದಿಂದ ಜಾಸ್ತಿ ಬರ್ತಾರೆ ಪ್ರವಾಸಿಗರು ಅಂತ ಸರ್.
ಈಗ ಯಾರೂ ಕೂಡ ಭಯ ಪಡಬೇಕಾದಂಥ, ಆತಂಕ ಪಡಬೇಕಾದಂಥ ಪರಿಸ್ಥಿತಿ ಇಲ್ಲ. ಆದರೆ ಎಚ್ಚರಿಕೆಯಿಂದ ಇರಬೇಕಾಗಿರ್ತಕ್ಕಂಥದ್ದು ಅತ್ಯಂತ ಅವಶ್ಯ. ನಾವೇನು ಹೇಳಿದ್ದೀವಿ, ನಿನ್ನೆ ಟೆಕ್ನಿಕಲ್ ಅಡ್ವೈಸರಿ ಕಮಿಟಿ ಭೇಟಿ ಮಾಡಿತ್ತು. ಅವ್ರು ಏನು ಹೇಳಿದ್ದಾರೆ ಅಂತಂದರೆ, ಎಲ್ಲಿ ಜನಸಂದಣಿ ಇಲ್ವೋ, ಜನಸಂಪರ್ಕ ಜಾಸ್ತಿ ಮಾಡ್ತಾರೆ, ಅವರು ಮಾಸ್ಕ್ ಹಾಕಬೇಕು ಅಂತ ಹೇಳಿ.
ಸರ್, ಇಂಡಿಯಾ ಮೈತ್ರಿಕೂಟದ ಸಭೆಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರನ್ನ PM ಮಾಡುವಂತಹದ್ದು ಪ್ರಸ್ತಾಪ ಮಾಡಿದ್ದಾರೆ ಅಂತ ನಿಮ್ಮ ಅಭಿಪ್ರಾಯ ಏನು?
ನನ್ನ ಅಭಿಪ್ರಾಯ ಏನೂ ಇಲ್ಲ. ಇಂಡಿಯಾದವ್ರು ಯಾರನ್ನ ತೀರ್ಮಾನ ಮಾಡ್ತಾರೆ ಅದನ್ನು ನೋಡೋಣ ಆಮೇಲೆ ಮುಂದೆ. ಇನ್ನೂ ಚುನಾವಣೆಯೇ ಆಗಿಲ್ವಲ್ಲ,
ನಮ್ಮ ಕರ್ನಾಟಕದವರೇ ಖರ್ಗೆ ಅವರು, ನಿಮ್ಮ ಅಭಿಪ್ರಾಯ ಏನು?
ಈಗ ಇನ್ನೂ ತೀರ್ಮಾನ ಆಗಿಲ್ಲ ರೀ. ಅದು ಇಂಡಿಯಾದಲ್ಲಿ ತೀರ್ಮಾನ ಆಗಬೇಕು, ಇಂಡಿಯಾದಲ್ಲಿ ತೀರ್ಮಾನ ಆಗಬೇಕು. ಅವ್ರು ಸಜೆಸ್ಟ್ ಮಾಡಿದ್ದಾರೆ, Mamata Banerjee has suggested it.
Only opinion of two of them sir.
Sir Zameer Ahmed ಅವ್ರ ಜೊತೆಗೆ, ಸರ್ ಜಮೀರ್ ಅಹಮದ್ ಅವ್ರ ಜೊತೆಗೆ ತಾವು ಫ್ಲೈಟಲ್ಲಿ ಹೋಗಿದ್ದೀರಿ, ಐಷಾರಾಮಿ ಫ್ಲೈಟಲ್ಲಿ ಹೋಗಿದ್ದೀರಿ ಅಂತ ಬಿಜೆಪಿ ದೊಡ್ಡ ಮಟ್ಟದಲ್ಲಿ ಟೀಕೆ ಮಾಡಿ, ಜಮೀರ್ ಅಹಮದ್ ಅವ್ರ ಜೊತೆಗೆ ಐಷಾರಾಮಿ ಫ್ಲೈಟಲ್ಲಿ ಹೋಗಿದ್ದೀರಿ ಅಂತ ಬಿಜೆಪಿ ದೊಡ್ಡ ಮಟ್ಟದಲ್ಲಿ ಟೀಕೆ ಮಾಡ್ತಾ ಇದೆ.
ಹಾಂ,
ಬರಗಾಲ ಟೈಮಲ್ಲಿ ಈ ಥರದೊಂದು ಬೇಕಾಗಿತ್ತ
ಏನು ನರೇಂದ್ರ ಮೋದಿಯವರು ಯಾತ್ರೆಯಲ್ಲಿ ತಿರುಗಾಡ್ತಾರೆ? ಹಾಂ, ಯಾತ್ರೆಯಲ್ಲಿ ತಿರುಗಾಡ್ತಾರಪ್ಪ, ಹೇಳಯ್ಯ ನೀನು.
ನರೇಂದ್ರ ಮೋದಿ ಅವರು ಯಾವ ಥರ ತಿರುಗಾಡ್ತಾರೆ ಸರ್?
ಯಾತ್ರೆಯಲ್ಲಿ ತಿರುಗಾಡ್ತಾರೆ ಹೇಳ್ರಿ.
ಅವರು ಪ್ರೈವೇಟ್ ಫ್ಲೈಟಲ್ಲೇ ತಿರುಗಾಡೋದು, ಪ್ರೈವೇಟ್ ಫ್ಲೈಟಲ್ಲೇ ತಿರುಗಾಡೋದು.
ಹಾಂ, ಅದನ್ನ ಆ ಪ್ರಶ್ನೆ ಕೇಳಿ ಅವ್ರಿಗೆ,
ಅಲ್ಲಲ್ಲ ಪ್ರಶ್ನೆ ಅಲ್ಲ ಸರ್, ಸರ್ ಈ
ಬಿಜೆಪಿ ಅವರಿಗೆ please ask that question to BJP people. Please ask this question to BJP people. Narendra ಮೋದಿಯವರು ಯಾವ ವಿಮಾನದಲ್ಲಿ ತಿರುಗಾಡ್ತಾರೆ?
60 ಸೀಟರ್ ಇರುತ್ತೆ ಸರ್ ಅದು, 60 ಸೀಟರ್ಸ್.
ಹಾಂ, ಒಬ್ಬರೇ ತಿರುಗಾಡ್ತಾರಲ್ಲ, ಯಾಕೆ ಹೇಗೆ ತಿರುಗಾಡ್ತಾರೆ? ಹಾಂ, ಏನೋ ಹೇಳ್ತಾರೆ ಬಿಜೆಪಿ ಅವ್ರು ಹೇಳ್ತಾರೆ.
ಅಲ್ಲಲ್ಲ ಅಲ್ಲಲ್ಲ ಸರ್, ಅಲ್ಲಲ್ಲ ಜಮೀ ಅಲ್ಲಲ್ಲ Sir, sir sir sir.
ಯಶವಂತಪುರದಲ್ಲಿ ನಿಮ್ಮ ಇಲಾಖೆ ಸಂಬಂಧ ಈಗ ಬೆಂಗಳೂರಲ್ಲೂ ಕೂಡ.